ನಮಸ್ಕಾರ ಸ್ನೇಹಿತರೆ, ನಾನು ಅರ್ಜುನ್ ಬ್ಯಾಡ್ರಳ್ಳಿ. ಆ, ನಮ್ಮ ಚಿತ್ರದುರ್ಗ ಜಿಲ್ಲೆ ಸುತ್ತಮುತ್ತ ಈ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಈ ನಮ್ಮ ಆರಕ್ಷಕ ಸಿಬ್ಬಂದಿಯವರು ಎಷ್ಟೇ ಎಚ್ಚರಿಕೆ ಕೊಟ್ಟರು ಕೂಡ ಈ ಒಬ್ಬಂಟಿಯಾಗಿ ಗದ್ದೆಗಳಿಗೆ ಹೋಗೋದನ್ನ ನಿಲ್ಲಿಸ್ತಾ ಇಲ್ಲ ನಮ್ಮವರು. ಆ, ಹಾಗಾಗಿ ಈ ಪೀಸ್ ಕಮಿಟಿ ಅಂತ ಮಾಡಿಬಿಟ್ಟು ಅದರಲ್ಲಿ ಒಂದು ಇನ್ನೂರ ಐವತ್ತು ಜನ ಪೊಲೀಸ್ನವರು ಗ್ರೂಪ್ಗೆ ಆಡ್ ಮಾಡಿ ವಾಟ್ಸಪ್ ಗ್ರೂಪ್ ಅಲ್ಲಿ ಈ ಪ್ರಕರಣಗಳ ಬಗ್ಗೆ ಆ, ಮತ್ತೆ ಜಾಗೃತಿ ಮೂಡಿಸ್ತಾ ಇದ್ದಾರೆ ಅನ್ನೋದೊಂದು ವಿನಂತಿ ನಮ್ಮ ಯುವಕರಲ್ಲಿ. ಯಾರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದೀರಾ, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅಲ್ಲಿ, ಆ, ದಯವಿಟ್ಟು ನೀವು ವಿಡಿಯೋವನ್ನ ಮಾಡ್ಬಿಟ್ಟು ಒಬ್ಬಂಟಿ ಮಹಿಳೆಯರು ದಯವಿಟ್ಟು ಯಾರು ಓಡಾಡಬೇಡಿ, ಒಬ್ಬಂಟಿ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಾ ಇದ್ದಾರೆ, ದಯವಿಟ್ಟು ಯಾರಾದ್ರೂ ಜೊತೆಗೆ ಓಡಾಡಿ, ಜೊತೆ ಜೊತೆಯಾಗಿ ಓಡಾಡಿ ಸ್ವಲ್ಪ ದಿನ. ಯಾಕಂದ್ರೆ ಪ್ರಕರಣಗಳು ಜಾಸ್ತಿ ಆಗ್ತಲೇ ಇದೆ, ಕಳ್ಳತನದ್ದು ಆ, ನಿಲ್ತಾ ಇಲ್ಲ. ಮೊನ್ನೆ ಯಾರಿಗೋ ಕಿವಿಯಿಂದ ಓಲೆಯನ್ನ ಕಿತ್ಕೊಂಡು ಹೋಗಿದ್ದಾರೆ, ಮತ್ತೆ ಚೈನ್ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಹಲ್ಲೆ ಮಾಡಿ ಕಿತ್ಕೊಂಡು ಹೋಗ್ತಿರೋದ್ರಿಂದ ನೀವುಗಳು ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡೋದ್ರಿಂದ ಏನ್ ಬೇಕಾದ್ರೂ ಅಚ್ಚತ್ತರಿ ಆಗ್ಬೋದು. ಕಳ್ಳರು ಎಲ್ಲಿಂದ ಬರ್ತಾರೆ ನಾವು ಹೇಳೋದಕ್ಕಾಗಲ್ಲ. ಮುಖ್ಯವಾಗಿ ನಿಮ್ಮ ಊರುಗಳಲ್ಲಿ ಯಾರಾದ್ರೂ ಹೊಸಬ್ರು ಓಡಾಡಿದ್ರೆ, ಆ ಹೊಸಬ್ರು ಅಂತ ಹೇಳಿದ್ರೆ ಈ ಪ್ಲಾಸ್ಟಿಕ್ ವಸ್ತುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಮತ್ತೆ ತಿಂಡಿ ತಿನಿಸುಗಳು, ಮನೆಗೆ ಬೇಕಾಗುವಂತಹ ಸಾಮಗ್ರಿಗಳನ್ನ ಮಾರಾಟ ಮಾಡುವ ಸೋಗಿನಲ್ಲಿ ಆ, ನಿಮ್ಮ ಹಳ್ಳಿಗಳನ್ನ ಪದೇ ಪದೇ ಸುತ್ತಿ ಬಂದ್ರೆ ಹೊಸಬ್ರು, ಅಳಬೂರ್ನಲ್ಲೇ ನೀವು ನೋಡಿರ್ತೀರಾ, ಅವರೆಲ್ಲ ಅಕ್ಕಪಕ್ಕದ ಹಳ್ಳಿಯವರಾಗಿರ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಯಾರಾದರೂ ಹೊಸಬ್ರು ಹತ್ತು ದಿನದ ಮಧ್ಯೆ ಎಲ್ಲಾದ್ರೂ ತಿರುಗಾಡ್ಕೊಂಡು ಅಬ್ಸರ್ವೇಷನ್ ಮಾಡ್ತಾ ಇದ್ರೆ ಅವ್ರನ್ನ ಹಿಡಿದು ಬಿಟ್ಟು ಅವರ ಸಂಪೂರ್ಣ ವಿವರವನ್ನ ಪಡೆದು ಪೊಲೀಸ್ ಸ್ಟೇಷನ್ಗೆ ಕೊಡಿ. ಹಳ್ಳಿಗಳಲ್ಲಿ ಬರ್ತಾರೆ ಅವರು, ನಿಮ್ಮ ಚಲನವಲನಗಳನ್ನ ವೀಕ್ಷಣೆ ಮಾಡ್ತಾ ಇರ್ತಾರೆ. ಈ ಯಾರು ಮನೇಲಿದ್ದಾರೆ, ಯಾರು ಮನೇಲಿಲ್ಲ, ಯಾರು ಒಬ್ಬಂಟಿಯಾಗಿ ಹೋಗ್ತಾರೆ, ಯಾರು ಒಬ್ಬಂಟಿಯಾಗಿ ಬರ್ತಾರೆ, ಈ ತರ ಅಬ್ಸರ್ವ್ ಮಾಡಿ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾರೆ. ಹಾಗಾಗಿ ಯಾರಾದ್ರೂ ಹಳ್ಳಿಗಳಲ್ಲಿ ಹೊಸಬ್ರನ್ನ ಕಂಡ್ರೆ ಅವ್ರ ಬಗ್ಗೆ ಮಾಹಿತಿಯನ್ನ ಪೊಲೀಸ್ ಸ್ಟೇಷನ್ಗೆ ಕೊಡುವಂತ ಕೆಲಸವನ್ನ ಮಾಡಿ. ನೋಡಿ, ನಮ್ಮ ತಾಲೂಕು ಚಿತ್ರದುರ್ಗ ಜಿಲ್ಲೆ ಆ, ಹಿರಿಯೂರು ತಾಲೂಕಿನಲ್ಲಿ ಏನು ನಮ್ಮ ಆರಕ್ಷಕ ಸಿಬ್ಬಂದಿಗಳಿದ್ದಾರೆ, ಆ ಗದ್ದೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಆ, ಹೆಣ್ಮಕ್ಳು ಅಲ್ಲಿಗೆ ಹೋಗಿ, ಆ ಗದ್ದೆಯಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಹೆಣ್ಮಕ್ಳು, ಅಲ್ಲಿಗೆ ಹೋಗಿ ಆ, ಈ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡ್ತಾ ಇದಾರೆ. ಅವ್ರಿಗೊಂದು ನಮ್ದು ಅನಂತ ಅನಂತ ನಮಸ್ಕಾರಗಳು. ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀರಾ, ಹಾಗಾಗಿ ಎಲ್ಲರೂ ಒಂದು ಚಿಕ್ಕ ಜಾಗೃತಿ ಕೊಡೋದ್ರಿಂದ ಯಾವುದೋ ಒಂದು ಅನಾಹುತ ಆ, ತಪ್ಪುತ್ತೆ. ಅದರಿಂದ ನಿಮಗೂ ನಿಮ್ಮ ಕುಟುಂಬಕ್ಕೆ ಪುಣ್ಯ ಬರುತ್ತೆ. ನಮ್ಮ ಹಳ್ಳಿಯ ಯುವಕರು ಈ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡಬೇಕಾಗಿ ನಾನು ವಿನಂತಿ ಮಾಡ್ಕೋತೀನಿ. ಹಾಗೆ ನಮ್ಮ ಪೊಲೀಸ್ ಸಿಬ್ಬಂದಿಯವರು ತುಂಬಾ ಶ್ರಮ ವಹಿಸಿ ಹುಡುಕ್ತಾ ಇದ್ದಾರೆ ಅಂತಹ ಕಳ್ಳರನ್ನ. ಅತಿ ಬೇಗನೆ ಅವ್ರನ್ನ ಹಿಡಿದು ಶಿಕ್ಷೆ ಕೊಡುವಂತ ಕೆಲಸ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ಲಿ ಅಂತ ನಾನು ಬಯಸ್ತೀನಿ. ನಮಸ್ಕಾರ.